ಜೈ ಜಿನೇಂದ್ರ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇಲ್ಲಿ ನಾನು ಸಿಹಿ ಕುಂಬಳಕಾಯಿದಿಂದ ಗಾರ್ಗೆ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ. ನಮ್ಮ ಜೈನ್ ಧರ್ಮದಲ್ಲಿ ಮಾಡ್ತೀವಿ ನಾವು. 3-4 ದಿನ ಟ್ರಿಪ್ಗೆ ಹೋದಲ್ಲಿ ಇದನ್ನು 3-4 ದಿನವರೆಗೇನು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಇದು ಸಿಹಿ ಕುಂಬಳಕಾಯಿ, ಇದಕ್ಕೆ ನಾವು ಗಾರ್ಗೆ ಅಂತ ಕರಿತೀವಿ. ಇದನ್ನು ನೀಟಾಗಿ ಹೆರ್ಚ್ಕೊಳ್ಬೇಕು ಮತ್ತು ಹಣ್ಣಾಗಿರೋ ಕುಂಬಳಕಾಯಿನ ತೊಗೊಂಡ್ಕೋಬೇಕು. ಈ ಥರ ಹೆರಚಿ ಹೆಚ್ಚಿದ ನಂತರ ಈ ಥರ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ನಾವು ಬೆಲ್ಲ ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಈಗ ಹೂರಣ ಹೇಗೆ ರೆಡಿ ಮಾಡ್ಕೊಳ್ತೀವಲ್ವ ಆ ಥರನೇ ಇದನ್ನು ನಿಮ್ಗೆ ಯಾವ ಥರ ಸಿಹಿ ಬೇಕೋ ಆ ಥರ ಅಷ್ಟು ಬೆಲ್ಲ ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಇಲ್ಲಾಂದರೆ ನೀವು ಇದಕ್ಕೆ ಏಲಕ್ಕಿ ಪುಡಿ ಹಾಕೋಬೋದು. ನಾವಿಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಂಡಿಲ್ಲ. ಇಲ್ಲಿ ಕುದ್ದಿದ ನಂತರ ನೋಡಿ, ಬೆಲ್ಲ ಕರಗಿದ ನಂತರ ಈ ಥರ ಆಗುತ್ತೆ ಫ್ರೆಂಡ್ಸ್. ನಂತರ ಇದನ್ನು ಚೆನ್ನಾಗಿ ಹೂರ್ಣದ ಥರ ರೆಡಿ ಆದಮೇಲೆ ಈ ಥರ ಗಟ್ಟಿಯಾಗಿ ಬರುತ್ತೆ. ಇದಕ್ಕೆ ನಾವು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಅದು ಎಷ್ಟು ಹಿಡಿಯುತ್ತೇನೋ ಅಷ್ಟು ಮಿಕ್ಸ್ ಮಾಡ್ತಾ ಹೋಗಬೇಕು. ಅದು ನಿಮಗೆ ಗೊತ್ತಾಗುತ್ತೆ. ಕೈಯಲ್ಲಿ ಸ್ವಲ್ಪ ಹಾರ್ಡ್ ಥರ ಬರಬೇಕು ಹಿಟ್ಟು. ಹಿಟ್ಟು ಹಾರ್ಡ್ ಥರ ಬಂದರೆ ಆ ಥರ ಮಿಕ್ಸ್ ಮಾಡ್ಕೋತ ಹೋಗಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಶರೀರಕ್ಕೆ ತುಂಬ ಒಳ್ಳೆಯದು, ಹೆಲ್ದಿ ಫುಡ್ ಇದು. ಮತ್ತು ನೀವು ಎಲ್ಲಾದರೂ ಟ್ರಿಪ್ಪಿಗೆ ಹೋಗಬೇಕಾದ್ರೆ 3-4 ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಇದನ್ನು. ಇದು ಕೆಡುವುದಿಲ್ಲ. ಈ ಥರ ನೋಡಿ ನಾನು ಮಿಕ್ಸ್ ಮಾಡಿದೆ. ಹೇಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಬಿಸಿ ಇದೆ, ಬಿಸಿ ಇರುವಾಗಲೇ ಇದನ್ನ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಇದಕ್ಕೆ ಮತ್ತೆ ನಾನು ಹಿಟ್ಟು ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಸಿಹಿ ಬೇಕನ್ಸಿದರೆ ನೀವು ಜಾಸ್ತಿ ಬೆಲ್ಲ ಹಾಕ್ಕೊಳ್ಬೋದು. ನಾನಿಲ್ಲಿ ಜಾಸ್ತಿ ಹಾಕ್ಕೊಂಡಿಲ್ಲ. ಇಲ್ಲಿ ನೋಡಿ ತೋರಿಸ್ತೀನಿ ಈಗ ಹೇಗೆ ಮಿಕ್ಸ್ ಮಾಡೋದಂತ. ನೋಡಿ, ಈ ಥರ ಎಲ್ಲ ಒಂದು ತಟ್ಟೆಗೆ ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಈ ಥರ ಮಿಕ್ಸ್ ಮಾಡಿ ಮತ್ತು ಸ್ವಲ್ಪ ಉಪ್ಪು, ತುಂಬ ಹಾಕೋದಿಲ್ಲ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಇದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನೋಡಿ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಿ. ನೀಟಾಗಿ ಬರುತ್ತೆ ಇದು, ಕೆಡೋದಿಲ್ಲ, ಒಂಥರ ಸಿಹಿಯಾಗಿ ರುಚಿಕರವಾಗಿ ಇರುತ್ತೆ. ಈ ಥರ ನೋಡಿ. ಇದಕ್ಕೆ ನಾನು ಮತ್ತೆ ಹಿಟ್ಟು ಹಾಕ್ಕೊಂಡಿದ್ದೆ. ಈ ಥರ ಉಳ್ಳೆ ಮಾಡಿ, ಚಿಕ್ಕ ಚಿಕ್ಕದಾಗಿ ಉಳ್ಳೆ ಮಾಡಿ ಈ ಥರ ಪುರಿ ಥರ ಲಟ್ಸ್ಕೋಬೇಕು. ಈ ಥರ ಲಟ್ಸ್ಬೇಕು ನೋಡಿ ಮೇಡಮ್. ಈ ಥರ ಲಟ್ಸಿ ಈ ಥರ ಲಟ್ಸಿ ಇದನ್ನು ಎಣ್ಣೆಯಲ್ಲಿ ಕರಿಯಬೇಕು. ನಾನು ಎಣ್ಣೆ ಮೊದಲೇ ಕಾಯಿಸಿಟ್ಕೊಂಡಿದ್ದೆ ನೋಡಿ, ನಾನು ತೋರಿಸ್ತೀನಿ.
ಈ ಥರ ಕಾಯಿಸ್ಕೊಂಡು ಈ ಥರ ಪುರಿ ಹೇಗೆ ಕರಿತೀವಲ್ಲ, ಇದನ್ನು ಆ ಥರನೇ ಕರಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುವವರೆಗೆ ಮಾತ್ರ ಕರೆದ್ರೆ ಸಾಕು. ಇನ್ನೊಂದು ಪುರಿ ಮಾಡ್ತೀನಿ, ತೋರಿಸ್ತೀನಿ. ಇದಕ್ಕೆ ನಾವು ಗಾರ್ಗಿ ಅಂತ ಕರಿತೀವಿ. ನಮ್ಮ ಜೈನ್ ಮಂತನಲ್ಲಿ ಗಾರ್ಗಿ ಅಂತ ಕರಿತೀವಿ ಇದಕ್ಕೆ. ಇದು ಪ್ರೆಗ್ನೆಂಟ್ ವುಮೆನ್ ಇದ್ದವ್ರಿಗೆ ಕುಬ್ಸೋ ಟೈಮ್ನಲ್ಲಿ ಮಾಡ್ತಾರೆ ಇದನ್ನ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಇದನ್ನು ನೀವು ತುಪ್ಪ ಹಚ್ಕೊಂಡು ತಿನ್ಬೋದು, ಹಾಗೇ ತಿನ್ಬೋದು. ನೀವು ಜರ್ನಿ ಮಾಡುವಾಗ ತುಂಬ ರುಚಿಕರದು. ಈ ಥರ ನೋಡಿ ಇಷ್ಟೊಂದು ಮಾಡಿದ್ದೀನಿ. ಮತ್ತು ಇದಕ್ಕೆ ತುಪ್ಪ ನೆಂಚ್ಕೊಳ್ಳೋಕ್ಕೆ. Thank you friends, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.